Kudung drama, song mouse warna, betul, tumbuh indah, ini ಎಲ್ಲ ಗ್ರಾಮಸ್ಥರು ಸೇರಿ ಪುರಾತನ ಕಾಲದಿಂದಲೂ ಇಲ್ಲೊಂದು ರಥೋತ್ಸವ ನಡೀತಾ ಇತ್ತು ಸುಮಾರು ವರ್ಷ ನಿಂತು ಹೋಗಿತ್ತು ಸುಮಾರು ಜನ ಶೇಷಾದ್ರಿ ರಮೇಶ್ ರೆಡ್ಡಿ ಅವರು ರಮೇಶವರು ಎಲ್ಲ ನನ್ನ ಶ್ರೀಧರರು ಮತ್ತೆ ಅವರು ನಮ್ಮೆಲ್ಲ ನಾಗೇಶು ಎಲ್ಲ ಸೇರಿ ಈ ಊರ ಮುಖಂಡರೆಲ್ಲ ಸೇರಿ ಇವತ್ತು ಕಳೆದೋಗಿರ್ತಕ್ಕಂಥ ಒಂದು ರಥದಾರ ಏನು ರಥದ ಒಂದು ಚಕ್ರ ಇತ್ತು ಕಲ್ಲಲ್ಲಿ ಮಣ್ಣಲ್ಲಿ ಹೋಳಾಕ್ಬಟ್ಟಿದ್ರು ಅದನ್ನ ಮತ್ತೆ ಹುಡುಕಿ ಅದೇ ಕಲ್ಲಿಂದಾನೆ ರಥೋತ್ಸವ ಮಾಡಿ ಫಸ್ಟ್ ಟೈಮ್ ನನ್ನ ಮುಳಬಾಗಲ ಕ್ಷೇತ್ರದಲ್ಲಿ ಕಲ್ಲಿನ ಚಕ್ರದ ರಥ ಇರೋದನ್ನ ನೋಡ್ತಾ ಇದೆ ಫಸ್ಟ್ ಇಂತಹ ರಥೋತ್ಸವವನ್ನ ತುಂಬಾ ವಿಜೃಂಭಣೆಯಿಂದ ಇವತ್ತು ರಾಮ ರಥೋತ್ಸವವನ್ನ ಇವತ್ತು ಕಲ್ಯಾಣ ಮಾಡಿ ಇವತ್ತು ನನ್ನ ಬೆಳಗಿನ ಬರಮಾಡಿದ್ರು ಇವತ್ತು ಬೆಳಿಗ್ಗೆ ಕಾರ್ಯಕ್ರಮ ಇರೋದ್ರಿಂದ ನಾನು ಮಧ್ಯಾಹ್ನ ಬರ್ತೇನೆ ಅಂತ ಹೇಳಿದ್ದೆ ನಾನು ಬಂದು ಸ್ವಾಮಿನ ಒಂದ್ ದರ್ಶನ ಪಡ್ಕೊಂಡು ಸ್ವಾಮಿನ ಕೇಳ್ಕೊಂಡು ಸೊ ಮುಂದಿನ ದಿನಗಳಲ್ಲಿ ಏನು ನನ್ನ ಗಡಿನಾಡು ಭಾಗ ನಂಗ್ಲಿ ಇದೆ ಬಹುಶಃ ನನ್ನ ಶಾಸಕರು ಇರೋ ಒಳಗಡೆ ಇದನ್ನ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ಪುರಸಭೆ ಮಾಡಿ ಪುರಸಭೆ ಮಾಡ್ಕೊಡು ಅಂತ ಕೇಳ್ಕೊಡೀನಿ ಸ್ವಾಮಿ ಪ್ರಪೋಸಲ್ ನ ಕಳಿಸಿದ್ದೀನಿ ಏನಕ್ಕೆ ಪ್ರಸ್ತಾವನ ಕಳಿಸಿದ್ದೀನಿ ಗೆ ಗೌರ್ಮೆಂಟ್ ಕೂಡ ಪಾಸಿಟಿವ್ ಉತ್ತರ ಕೊಟ್ಟಿದೆ ಸೊ ಮುಂದಿನ ದಿವಸನು ಕೂಡ ಪಟ್ಟಣ ಪಂಚಾಯತಿ ಆಗ್ಲಿಕ್ಕೆ ಎಲ್ಲಾ ಒಂದು ಲಕ್ಷಣ ಕೂಡ ಇದು ಹೊಂದಿದೆ ಒಂದು ಸ್ಟೇಷನ್ ಪೆಟ್ರೋಲ್ ಬಂಕ್ಗಳು ಗಳು ಥಿಯೇಟರ್ ಲು ಹೈಸ್ಕೂಲು ಎಲ್ಲಾ ರೀತಿಯು ಹಾಸ್ಪಿಟ್ಲು ಮೊನ್ನೆ ತಾನೇ ನೂರ್ ಬೆಡ್ ಹಾಸ್ಪಿಟ್ಲ್ ನ ಇನಾಗ್ರೇಷನ್ ಮಾಡ್ಕೊಂಡಿದ್ದೀನಿ ಜೂನಿಯರ್ ಕಾಲೇಜ್ ಎಲ್ಲ ಹೊಂದಿರ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಈ ಒಂದು ನಂಗಲಿ ಪಟ್ಟಣ ಪಂಚಾಯತ್ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಂಡಿದ್ದೀನಿ ಸರ್ಕಾರ ಕೂಡ ಸ್ಪಂದಿಸಿದೆ ಘನ ಸರ್ಕಾರಕ್ಕೆ ಏನ್ ಬೇಕೋ ಪ್ರಸ್ತಾವನ ಕಳಿಸಿ ಮುಂದಿನ ದಿವಸದ ಪಟ್ಟಣ ಪಂಚಾಯತ್ ಮಾಡ್ತಕ್ಕಂತ ಕರ್ತವ್ಯವನ್ನ ಭಗವಂತ ಕೇಳ್ಕೊಂಡಿದ್ದೀನಿ ಒಳ್ಳೇದಾಗ್ಲಿ ಅಂತ ನಾನು ಕೇಳ್ಕೊತೀನಿ ಆ ಭಗವಂತ ನಮ್ಮ ಕೋದಂಡರಾಮ ಸ್ವಾಮಿ ಇಡೀ ಜನಕ್ಕೆ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊಂತ ಇಲ್ಲೊಂದು ಹೋಗ್ತಾ ಇದ್ದೀನಿ